ರುದ್ರ, ಊರಿನಿಂದ ಈಗ ತಾನೇ ಬಂದಂತೆ ಕಾಣುತ್ತದೆ. ಮಗು ಚೆನ್ನಾಗಿದೆಯೋ?
ಅಪ್ಪರ
ಬಹಳ ಸುಂದರವಾಗಿದೆ. ಎಲ್ಲ ಗೌರಮ್ಮನ ತರನೇ ಇದೆ. ಹೌದು, ನಿನ್ನ ಹೆಂಡತಿ ಗೌರಮ್ಮ ಎಲ್ಲಿ ಕಾಣಿಸ್ತಿಲ್ವಲ್ಲ?
ಅಪ್ಪರ, ನನ್ನ ಹೆಂಡತಿ
ಏ
ಅಪ್ಪರ, ಈ ಮಗುವಿಗೆ ಜನ್ಮ ಕೊಟ್ಟು ನನ್ನ ಹೆಂಡತಿ
ಏನಾಯ್ತು ರುದ್ರ ನಿನ್ನ ಹೆಂಡತಿ?
ಈ ಹೆಣ್ಣು ಮಗುಗೆ ಜನ್ಮ ಕೊಟ್ಟು
ರುದ್ರ, ಏನಾಯ್ತು ನಿನ್ನ ಹೆಂಡತಿಗೆ?
ನನ್ನ ಹೆಂಡತಿ ಸತ್ತು ಹೋದಳ ದಣಿ, ಸತ್ತು.
ರುದ್ರ, ಏನು ಹೇಳ್ತಿರುವೆ ರುದ್ರ, ಏನು ಹೇಳುತ್ತಿರುವೆ? ನಿನ್ನ ಕಲ್ಪನೆಯಲ್ಲಿ ಕಾಣದ ದುರಂತವನ್ನು ನುಡಿಯುತ್ತಿರುವೆ. ಹೆರಿಗೆಗಾಗಿ ತವರು ಮನೆಗೆ ಹೋಗಿ ಬರುತ್ತೇನೆಂದು ಹೇಳಿ ಹೋದ ನಿನ್ನ ಹೆಂಡತಿ ತನ್ನ ಬಾಳನ್ನೇ ಬರಿದು ಮಾಡಿ ಕಳಿಸಿದಳೆ ರುದ್ರ. ಭಗವಂತ ನಿನ್ನ ಬಾಳಿನಲ್ಲಿ ಎಂತಹ ದುರಂತವನ್ನು ಸೃಷ್ಟಿಸಿಬಿಟ್ಟನಲ್ಲ ರುದ್ರ.
ನಿಜ ದಣ್ಯರ, ಸೃಷ್ಟಿಕರ್ತನ ಸೆಳೆತದಲ್ಲಿ ನನ್ನ ಸಂಸಾರ ನುಚ್ಚು ನೂರಾಯಿತು ದಣಿ, ನುಚ್ಚು ನೂರಾಯಿತು. ಬಡತನದ ಬೇಗುದಿಯಲ್ಲಿ ಬಾಳ್ವೆ ಎಷ್ಟೇ ಭಾರವಾಗಿದ್ದರು ಭಯ ಪಡದೆ ಜಗ್ಗುತ್ತಿದ್ದೆ, ಬದುಕುತ್ತಿದ್ದೆ ದಣಿ. ಈ ಬದುಕೆಂಬ ಬಂಡಿಯನ್ನು ಗಂಡ ಹೆಂಡರು ಜೋಡೆತ್ತುಗಳಾಗಿ ಜಗ್ಗುತ್ತಿದ್ದೆವು ದಣಿ, ಜೋಡೆತ್ತುಗಳಾಗಿ ಜಗ್ಗುತ್ತಿದ್ದೆವು. ಇಂದು ಇಂದು ನನ್ನ ಬದುಕಿನ ಬಂಡಿಯ ಚಕ್ರ ಕಳಚಿ ಬಿದ್ದಿತು ದಣಿ, ಕಳಚಿ ಬಿದ್ದಿತು. ನನ್ನ ಬದುಕು ಬರಡಾಯಿತು ದಣ್ಯರ, ನನ್ನ ಬದುಕು ಬರಡಾಯಿತು. ನನ್ನ ಮಡದಿ ನೀಡಿದ ಈ ಮಗಳು ಅನಾಥಳಾದಳು ದಣಿ, ಅನಾಥಳಾದಳು. ಬರ, ಈ ಪಾಪಿ ಮಗು ಹುಟ್ಟದಿದ್ದರೆ ನನ್ನ ಸಾಯುತ್ತಿರ್ಲಿಲ್ಲ ದಣ್ಯರ, ನನ್ನ ಹೆಂಡತಿ ಸಾಯುತ್ತಿರ್ಲಿಲ್ಲ.
ರುದ್ರ, ನಿನ್ನ ಕಲ್ಪನೆ ತಪ್ಪಾಗಿದೆ ರುದ್ರ, ನಿನ್ನ ಕಲ್ಪನೆ ತಪ್ಪಾಗಿದೆ. ಕೈ ಸುಟ್ಟ ದೀಪದ ಕೋಪಕ್ಕೆ ಪಣತಿಯನ್ನು ಒಡೆಯಬಾರದು. ಯಾರ ಜನನಕ್ಕೆ ಯಾರ ಸಾವು ಕಾರಣವಲ್ಲ, ಯಾರ ಸಾವಿಗೆ ಯಾರ ಸಾವು ಕಾರಣವಲ್ಲ. ಈ ಲೋಕದಲ್ಲಿ ಹುಟ್ಟುವರು ಹುಟ್ಟುತ್ತಾರೆ, ಸಾಯುವವರು ಸಾಯುತ್ತಾರೆ. ರುದ್ರ, ಹುಟ್ಟು ಸಾಯುವವರ ಸಂಬಂಧ ಕಲ್ಪಿಸಲು ನಾವ್ಯಾರು? ಅವರವರ ಭೋಗ ಅವರವರ ಬೆನ್ನಿಗೆ ಕಟ್ಟಿಕೊಂಡು ಬಂದಿರುವರು ಈ ಭೂಮಿಗೆ. ಬರೇ ಹುಚ್ಚು ಭ್ರಮೆಯಲ್ಲಿ ಬಡಿದಾಡುವುದೇ ಈ ಮಾನವನ ಮೂರ್ಖತನ ರುದ್ರ, ಮೂರ್ಖತನ.
ಅಂದ್ರೆ ಈಗ ನಾನು ಮಾಡಿಕೊಂಡ ಮಡದಿಯನ್ನು ಮರೆಯಬೇಕಾದಣಿ.
ಮರೆಯಲೇಬೇಕು ರುದ್ರ, ಮರೆಯಲೇಬೇಕು. ಹುಟ್ಟಿದ ಮಾನವ ಈ ಪ್ರಪಂಚವನ್ನು ಮರೆತು ಹೋಗುವಾಗ ಮಾಡಿಕೊಂಡ ಮಡದಿ ಎಷ್ಟು ದಿವಸದವಳು? ಒಂದೇ ರಕ್ತವನ್ನು ಹಂಚಿಕೊಂಡು ಹುಟ್ಟಿ ಬಂದ ಅಕ್ಕ, ತಂಗಿ, ತಮ್ಮ, ಅಣ್ಣ ಅಷ್ಟೇ ಏಕೆ ರುದ್ರ, ನಮ್ಮನ್ನು ಹುಟ್ಟಿಸಿದ ತಂದೆ ತಾಯಿಗಳು ಕೂಡ ನಮ್ಮ ಜೊತೆಗೆ ಬರಲಾರರು. ನಮ್ಮಿಂದ ಮಾಯವಾದದನ್ನೆಲ್ಲ ನಾವು ಮರೆಯಲೇಬೇಕು ರುದ್ರ, ಮರೆಯಲೇಬೇಕು. ಮರೆಯಲು ದೃಢ ನಿರ್ಧಾರ ಮಾಡು ಮನಸ್ಸು ರುದ್ರ, ನಿರ್ಧಾರ ಮಾಡು.
ಧನ್ಯರ, ಮಡದಿಯನ್ನು ಮರೆತರು ದಣಿ, ಮಡದಿಯನ್ನು ಮರೆತರು ಮಡದಿ ನೀಡಿದ ಈ ಮಗುವಿನ ಮುಂದಿನ ಭವಿಷ್ಯ ಹೇಗೆ ದಣಿ?
ಈ ಮಗುವನ್ನು ಬದುಕಿಸಬೇಕಾದದ್ದು ನಿನ್ನ ಧರ್ಮ, ಅದು ನಿನ್ನ ಕರ್ತವ್ಯ. ನೋಡು ರುದ್ರ, ಇವಳಿಗೆ ಅಂಬಿಕಾ ಅಂತ ಹೆಸರಿಡು. ಇವಳನ್ನು ಅವರಿವರ ಮನೆಯಲ್ಲಿ ಬಿಟ್ಟು ಕೂಲಿನಾಲಿ ಮಾಡಲು ಹಚ್ಚಬೇಡ.
ಇವಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡಿಸಿ ಸುಶಿಕ್ಷಿತರ ಸಾಲಿನಲ್ಲಿ ನಿಲ್ಲಿಸು. ಇವಳಿಗೆ ಬೇಕಾದ ಆಶ್ರಯ, ವಿದ್ಯೆ, ಊಟ, ಉಪಚಾರದ ಖರ್ಚುಗಳನ್ನು ನಾನು ನೋಡಿಕೊಳ್ಳುತ್ತೇನೆ. ರುದ್ರ, ಇದು ನಿನ್ನ ಮಗಳಲ್ಲ ರುದ್ರ. ಇವಳು ಕೂಡ ನನ್ನ ಮಗಳನ್ನು ನಾನು ಭಾವಿಸಿಕೊಳ್ಳುತ್ತೇನೆ ರುದ್ರ, ನಾನು ಭಾವಿಸಿಕೊಳ್ಳುತ್ತೇನೆ. ರುದ್ರ, ರುದ್ರ, ನಿನ್ನ ಮಗಳ ಖರ್ಚಿಗಾಗಿ ಈ ಉಂಗುರವನ್ನು ಕೊಡ್ತಾ ಇದ್ದೀನಿ, ತೆಗೆದುಕೋ. ಇವಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಿಸಿ ಸುಶಿಕ್ಷಿತಳನ್ನಾಗಿ ಮಾಡು ರುದ್ರ, ಸುಶಿಕ್ಷಿತಳನ್ನಾಗಿ ಮಾಡು.
ಅಪ್ಪರ, ಈ ನಿಮ್ ಋಣ ನಾನ ಯಾವಾಗ ಮುಟ್ಟಿಸ್ಬೇಕ್ರಿ ಅಪ್ಪರ, ಯಾವಾಗ ಮುಟ್ಟಿಸ್ಬೇಕು?
ಯಾಕೋ ರುದ್ರ ಕಣ್ಣೀರು? ಋಣ ಮುಟ್ಟಿಸುವ ಕಾಲ ಮುಂದೆ ಬಂದೇ ಬರುತ್ತದೆ. ಉಂಡವರಿಗೆ ಉಡಿಸುವುದಕ್ಕಿಂತ ಹಸಿದವರಿಗೆ ಅನ್ನ ಹಾಕಬೇಕು, ಅದು ನಿಜವಾದ ಧರ್ಮ. ನೀನೀಗ ಎಲ್ಲವನ್ನು ಕಳೆದುಕೊಂಡು ಹಸಿದು ನಿಂತಿರುವೆ. ಇಂತಹ ಸಮಯದಲ್ಲಿ ನಾನು ನಿನಗೆ ಸಹಾಯ ಮಾಡದೆ ಹೋದರೆ ಆಹಾ ಶಿವನೂ ಸಹ ನನ್ನನ್ನು ಮೆಚ್ಚಲಾರ ರುದ್ರ, ಮೆಚ್ಚಲಾರ. ಇರಲಿ, ಈ ಮಗುವನ್ನು ಇಲ್ಲಿ ಯಾರ ಮನೆಯಲ್ಲಿ ಬಿಡುವೆ ರುದ್ರ, ಯಾರ ಮನೆಯಲ್ಲಿ ಬಿಡುವೆ?
ಅಪ್ಪರ, ಈ ಊರಾಗ ನಾನು ಯಾರ ಹತ್ರನೂ ಬಿಡುವುದಿಲ್ರಿ. ನನ್ನ ತಂಗಿ ಹೊಟ್ಟಿ ಬದುಕ್ಸ್ಲಾಕಂತ ಬೆಂಗಳೂರಿಗೆ ಹೋಗಿ ಅಲ್ಲೇ ಅದಾಳ್ರಿ. ಅವಳ ಹತ್ರನ ಈ ಮಗಳನ್ನ ಬಿಟ್ಟು ಬರ್ತೀನ್ರಿ.
ನನ್ನ ತಂಗಿ ಅಣ್ಣನ ಮಗಳಂತ ಅಕ್ಕರೆಯಿಂದ ನೋಡ್ಕಂತಾಳ.
ಅಷ್ಟೇ ಮಾಡು ರುದ್ರ,
ನಂಬಿಕೆ ಐತ್ರಿ ಅಪ್ಪರ, ನನಗೆ ನಂಬಿಕೆ ಐತಿ.
ಅಷ್ಟೇ ಮಾಡು ರುದ್ರ. ಇವತ್ತೇ ನೀನು ಬೆಂಗಳೂರಿಗೆ ಹೊರಟು ಹೋಗು. ನೋಡು, ಆ ನಿನ್ನ ತಂಗಿಗೆ ಹೇಳು, ಇನ್ನು ಮಗು ಹಾಲು ಕುಡಿಯುವ ಹಸುಗೂಸು, ಹೆಚ್ಚು ದಿನಗಳು ಇಲ್ಲಿರುವುದು ಒಳ್ಳೆಯದಲ್ಲ. ನೋಡು, ನಿನ್ನ ತಂಗಿಗೆ ಹೇಳು, ಇವಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಿಸು ಅಂತ ಚೆನ್ನಾಗಿ ಹೇಳಿ ಬಾ ರುದ್ರ, ಹೇಳಿ ಬಾ.
ಆಯ್ತ್ರಿ ದಣ್ಯರ, ಹೋಗಿ ಬರ್ತೇನೆ.
ಹೋಗಿ ಬಾ ರುದ್ರ, ಆ ದೇವರು ಒಳ್ಳೇದ್ ಮಾಡ್ಲಿ, ಹೋಗಿ ಬಾರಪ್ಪ.
ಆಯ್ತ್ರಿ ದಣ್ಯರ, ಹೋಗಿ ಬಿಟ್ಟು ಬರ್ತೇನ್ರಿ.
ಕಪ್ಪಲಿಗೆ ಕಪ್ಪಲಿಯ ಕಳುವೆಯ ಕಪ್ಪಲಿಗೆ ಕಪ್ಪಲಿಯ ಇರುವೆನೋಯ ಕಳುವೆಯ.